ಬಾಬೆಡಕಿಕೆ ನನ್ ಬಾಗ್ಲಾಗ ಕುಂತ ಏನ್ ಮಾಡತ್ತಾಳ ಈಕೆ? ಈಕಿ ಮನಿ ಬಾಗ್ಲಿಕ್ ಯಾರ ಲಿಂಬೆಹಣ್ಣು ತಂದು ಹೋಗುದ್ರು ಮರ್ಯ? ನಾನ್ ಹೆಂಡತಿ ಒಳ್ಳೆ ಪಿಟಿಂಗ್ ಇಡತ್ತಾಳ ಈಕಿ ಬಂದ್ ಬಂದ್. ಏನ್ ನನ್ ಹೆಂಡತಿಗೆ ಏನ್ ಪಿಟಿಂಗ್ ಇಟ್ಟಾಳು ಏನ್ ಯಾಂಬಲ್ ಮರ್ಯ, ಹೋಗಿ ನೋಡ್ಯಾರ ನೋಡುನ್ ತಡಿ. ಏನ್ ಯಾಕ ನನ್ ಮನಿಂದ ಬರತಿ?
ಕುಂತೇಳಪ್ಪ, ಕರದ್ಲ ನೀನ್ ಹೆಂಡತಿ ಹಂಗ ಮಾತಾಡ್ಕೊತ ಹೋಗಿ ನಾನು ಒಂದ್ ಎರಡ್ ಮಾತ್ ಮಾತಾಡ್ಬೇಕಂತಂದ್ರ ಹೆಂಗ್ ಮಾಡ್ತಾ ಯಪ್ಪ? ಕರ್ರ ಬರ್ ಕರ್ರ ಬರ್ ನೀನ್ ಹೆಂಡತಿ ಒಳೆಯಪ್ಪ ಜೊತೆ ಒಳೆ ಹೆಂಗಿದ್ದೆ ಯಪ್ಪ? ನೀ ರಾತ್ರಿ ಗಿತ್ರಿ ನಿನ್ಗೂ ಹಿಂಗ ಮಾಡ್ತಾಳ ಏನ? ನಿಟ್ ಕಣ್ಣಿಟ್ರ ಸೇರ್ಲಲ್ಲ ಯಪ್ಪ ನಿನ್ ಹೆಂಡತಿ ಓನ್ಯಾನ ಮಂದಿಗೆ.
ಆಯ್ತು ಸೇರುದಿಲ್ಲ ಬಿಡ್, ನೀ ಅಲ್ಲೇ ಯಾಕೆ ಹೋಗಿ ಕುಂತಿದ್ದೆ?
ಏನೋ ಒಂದ್ ನಾಲ್ಕ್ ಮಾತಾಡಕ್ ಹೋಗಿದ್ನಿ, ಅದನ್ನ ಬಿಡ್ನಿ. ನಮ್ಮ ಓನ್ಯಾಗ ಯಾರೋ ಯಾಂಬಲ್ಲ ಹಿಂದ್ ಹಿತ್ಲಾ ತಂದ ತೆಂಗಿನಕಾಯಿ ಒಡದ ನಮ್ ಹಿತ್ಲಾಗ ಇಟ್ಟಾರ. ಇರುದಟ್ಟ ಅಲ್ಲದ ಕೂಕ್ಮ ಬಂಡ್ರ ಎಲ್ಲಾ ಹಚ್ಚಿದಾರ, ಗೊತ್ತೈತಿ ನಿನಗ? ನಾನ್ ನೋಡ್ರಿ ಹೊಟ್ಟಿ ಉರ್ ಬಿಟ್ಕೋತಾರ ನಮ್ಮ ಓನ್ಯಾನ ಮಂದಿ. ನಾ ಏನ್ ಮಾಡಿದ್ನಿ ಯಾಂಬಲ್ಲ ಅವ್ರಿಗೆ?
ಯಾಕ ನಿನ್ನ ತರಿ ಮಾತಾಡ್ಸಿದ್ನ, ನನ್ನ ತಪ್ಪಾಗೈತೆ, ನಾಡ್ದು ಬಿಡಕ. ನನ್ ಮನಿಗ್ ನಾ ಹಾಕೊಂಡ್ ನಿನ್ ಮನಿಗ್ ನೀ ಹೋಗ್.
ಅಲ್ಲೋ ಹೇಳುದನ್ನಾರ ಕೇಳ್ಕಿರನ?
ಏ ಬ್ಯಾಡಕ್ಕ, ನಿನ್ ಮನಿಗ್ ನೀ ಹೋಗ್.
ಆಗಲೇ ಹೇಳಿದ್ದ ಕರೆ ನೋಡ, ನಾಯಿ ಹೊಡಿ ಕೋಲಾಗ್ಯಾನ ದೊಡ್ಡ ದಿಮಾಕಿ ಒಂದ್. ರೀ ರೀ, ಏನ್ ಮಾಡಕತ್ತಿ ಒಳಗ?
ಓ. ಏನಾತೋಪ?
ಬಾಯಿಲ್ ಹೊರಗ.
ಏನಾತ?
ಏನೇನಾತ?
ಯಾಕೆ ತಪ್ಪದಿಲ್ಲ?
ನೋಡ, ಹಿಂದ್ ಹಿತ್ಲಾಗ ತೆಂಗಿನಕಾಯಿ ಒಡದ್ ಇಟ್ಟಾರ. ಹಂಗ ಇಟ್ರ ನಡಿದಿತ್ತಿಲ್ಲ, ಹಂಗ ಇಟ್ರ ಪಲ್ಯಾಗ ತಂದ್ ಹಾಕ್ತೀನಿ ನಾನು. ಕೂಕ್ಮ ಭಂಡಾರ ಹಚ್ ಕೆಸ ಹಿಂದ್ ತೆಂಗಿನಕಾಯಿ ಇಟ್ಟಾರ. ಈ ನಮನೆ ಮಾಡಿದ್ರ ಓಣ್ಯಾಗ ಹೆಂಗಿರ್ ಹೇಳು?
ತೋ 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 ಇವನ್ನೆಲ್ಲ.
ನೀ ಚಂದ ಇದ್ದಿದ್ದಕ್ಕೆ ಹೊಟ್ಟಿ ಉರಿ ಓನ್ಯಾನ ಮಂದಿಗೆ. ಅದ್ರಾಗ ಹಾಕಿದಾಳ ಆಕಿ ಬಾಳ ಆಕಿ ಹೊಟ್ಟಿ ಉರಿ, ಆಕಿ ಗಂಡ ನಾಯಿ ಹೊಡಿ ಕೋಲಾಗ್ಯಾನ ಅಂತ ಹೇಳಿ ನೀ ಚೆನ್ನಾಗಿ ಇದ್ದಿದ್ದು ಹೊಟ್ಟಿ ಉರಿ ಆಕಿಗೆ. ನಿಂಗ ಅದಕ್ಕ ಹೊರಗ್ ಬರ್ಬೇಡ ಅಂತ ನನ್ ಮಾತ್ ಎಲ್ಲಿ ಕೇಳ್ತೀನಿ ನೀನ? ಬರೀ ಹಿಂದ್ ಹಿತ್ಲಾಗ ತೆಂಗಿನಕಾಯಿ ಹೋಗ್ನಿ, ಮುಂದ ಲಿಂಬಿಕಾಯಿ ಹೋಗ್ನಿ, ಅಲ್ಲಿ ಕುಕ್ಮ ಹೋಗ್ನಿ, ಇಲ್ಲಿ ಭಂಡಾರ ಹೋಗ್ನಿ, ಬರೀ ಇದನ್ನ ಮಾಡ್ತಾರ ನಮ್ಮ ಓಣ್ಯಾನ ಮಂದಿ. ನನಗಾರ ಸಾಕ್ ಸಾಕಾಗ್ ಹೋಗೈತ್ ಮಾರಯ್ಯ.
ಲೇ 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 ಮರ, ಇವನ್ನೆಲ್ಲ ನಂಬಾರ್ದ. ಯಾಕೆ ಅಲ್ಲಾಗದೀನಿ ಇನ್ನ ಇವೆಲ್ಲ?
ಏನಂದಿ?
ಇವನ್ನೆಲ್ಲ ನಂಬಾರ್ದ.
ಯಾರ ಹೇರ?
ಇವೆಲ್ಲ ಮೂಢನಂಬಿಕೆ.
ಮನ್ ಹೇಳ, ಅರ್ಧ ತೊಲಿ ಬಂಗಾರ ಕೊಡ್ಸ್ತಾನಂತ ಅನ್ನಿ. ಕೊಡಸ್ತಾನಂದ್ 2 ದಿನಕ್ಕ ಮನಿ ಬಾಗಲ ಕೂಕುಂಬಿತ್ತ. ಕೊಡ್ಸಿದಿ ನಂಗ್ ನೀ? ಇಲ್ಲ.
ಇಲ್ಲ.
ಅದಕ್ಕಿಂತ ಮೊದಲ ತಲಿ ಮೇಲೆ ತಲಿ ಬೀಳಿ ನಿನಗ್ ಬಂಗಾರ ಮೂಮೆಂಟ್ ಇನ್ನ ಒಂದ್ ಕೊಡ್ಸನಂದೆ, ಕೊಡ್ಸಿದಿ ನೀನ?
ಕೊಡಿಸ್ಲಿಲ್ಲ.
ಕೊಡಿಸ್ಲಿಲ್ಲ. ಯಾಕಂದ್ರ ಮೂರನೇ ದಿನದ ಹಿಂದ ನಮ್ ಬಾಗಲ್ದಾಗ ತೆಂಗಿನಕಾಯಿ ಹೆಂಗ್ ಬಿದ್ದತ್ಲ ಹಂಗ ಬಿದ್ದ ಕುಕ್ಮ ಭಂಡಾರ ಬಿದ್ದಿತ್ತ. ಅವ್ರ ಮನಿಗೆ ಹೋಗಿ ಮೂಮೆಂಟ್ ತಗೊಂಬನ್ನಿ. ನೀ ಏನಾರ ನಂಗ್ ಕೊಡಿಸ್ತಾನಂತಂದ್ರ ಕುಕ್ಮ ಭಂಡಾರ ಹೋಗಿತಾರ.
ಅದ್ರದ್ ಅಲ್ಲದ.
ಯಾರು ಹೋಗಂಗಿಲ್ಲ, ಅಕ್ಕಿ ಹೋಗಿತಾಳ. ಅಕ್ಕಿಗೆ ಹೊಟ್ಟಿ ಕಿಚ್ಚ.
ಅಕ್ಕಿಗೆ ಯಾಕೆ ಹೊಟ್ಟಿ ಕಿಚ್ಚ ಹೇಳ?
ಆಕಿಗೆ ನೀ ಚಂದ ಇದ್ದ ಹೊಟ್ಟಿ ಕಿಚ್ಚ, ಈಕಿ ಗಂಡ ಈಕಿ ಚಲೋದಾರ ಅನ್ನೋದು ಹೊಟ್ಟಿ ಕಿಚ್ಚ.
ತೋ ತೋ ತೋ, ಹಂಗ ಅಲ್ಲದ, ಇವೆಲ್ಲ ಮೂಢನಂಬಿಕೆ, ನಂಬಬಾರ್ದ. ಹಳಬರ್ ಪದ್ಧತಿ ಏನ್ ಮಾಡ್ಕೊಂಡ್ ಬಂದಾರ ಗೊತ್ತೈತನ? ಇವನ್ನೆಲ್ಲ ನೀವು ನಂಬಾಕ್ ಹೋಗ್ಬಾರ್ದು ಮರ. ಇವಕ್ಕರಿಂದ ಒಂದು ವೈದ್ಯಾಂತಿಕ ಸೈದ್ಧಾಂತಿಕ ಪ್ರಾಬ್ಲಮ್ ಅವೆಲ್ಲ ಇರ್ತಾವ.
ಅಯ್ಯನ ಪರಬಲಮ್ಮ, ಕಲ್ತಿದ್ದೆ ಒಂದ್ ಏಳನೇತೆ, ಎಟ್ಟ ದಿಮಾಕ್ ಮಾಡ್ತಿದ್ ನಾನ. ನಿನ್ ಮುಂದೆ ಹಾಕ್ನಲ್ಲ, ನನ್ ತಗೊಂಡ್ ನಾ ಹೊಡ್ಕೋಬೇಕ.
ಇಂಥವ್ರಿಗೇನ್ ಹೇಳುದು? ಹತ್ತನೇತ್ ಕಲ್ತ್ರು ನನ್ನಷ್ಟು ಜ್ಞಾನ ಇಲ್ಲ. ಅದಕ್ಕ ನಿಮ್ಗೆ ಇಂಥವೆಲ್ಲ ನಂಬ್ಕೊಂಡ್ ಕುಂತಿರ್ಲ.
ನೀ ಎದ್ದೊಳಗ್ ನಡಿ.
ಹಿಂಗಾಗ
ಈ ಹೆಂಗ್ ಒಳಗ ನನ್ ಕರ್ದಿದ್ನಲ್ಲ ಹಂಗ ನಾಯಿ ಹಂಗ ಎದ್ದೊಳಗ್ ನಡಿ. ನಡಿ ಒಳಗ ಹೋಗೀಗ.
ನೀವು ಒಳಗಿದ್ದವನ್ ಕರ್ದು.
ನಮ್ಮ ಮಗಳ ತಲಿ ಉಪಯೋಗ ಇಲ್ಲಪ್ಪ ನಿಂದ. ಹ್ಮ್, ಬಾ ಬಾ, ಇನ್ನ ಹೊರಗ್ ಕುಂತ ಏನ್ ಮಾಡಾಕಿ?
ಇವೇ ಇವೇ ಹರಕಂತ ಏನ್ ಮಾಡಾಕಿ?
ಏ ಈಗ ತಪ್ಪತ್ ಬಿದ್ದತಿ, ಆರಾಮ್ ಹೊಲ ಕಡೆ ಅದು ಅಡ್ಡಾಡಿ ಬರುನ್ ತಡಿ ಮರ. ಏನ ಏನ್ ಯವ್ವ ಆರಾಮ್ ಕುಂತಿಯಲ್ಲೋ ಮಗಳ ಗಾಳಿಗ?
ಹೈ ಬಾರ್ ಪಾ ಕಾಕ.
ಏನು ವಾ ಯವ್ವ ಆರಾಮ್ ಕುಂತೀವ ಹಂಗತ್ತಾರ.
ಎಲ್ಲಿ ಆರಾಮಪ್ಪ ಕಾಕ, ನಂದ್ ಏನಾರ ಸ್ಟೋರಿ ಕೇಳಿದಂತಂದ್ರ ಎದಿ ಬಾಯ್ ಬಿಡ್ಕೊಂಡ್ ನೀನ ಹತ್ ಬಿಡ್ತಿ ಮೊದಲ. ಕಾಲ್ ಚುರು ಚುರು ಅನ್ನಕ ಮಾರಾಯ. ನೀನ ಅತಿ ಏನ್ ಮಾಡುದು ಕಾಕ, ಕಣ್ಣಿಟ್ರ ಓಣ್ಯಾಗ ಮನ್ಯಾಗ ಕಣ್ಣಿಟ್ರ ಸೇರಂಗಿಲ್ಲ.
ಯಾಕ ಯವ್ವ?
ಏನ್ ಗೊತ್ತೈತಿ, ಹಿತ್ಲಾಗ ಹೋಗಿನಿ ಮುಚ್ಚಿ ಬಾಗ್ಲ ಹೋಗ್ನಿ, ಮುಚ್ಚಿ ಬಾಗ್ಲ ಹೋಗ್ನಿ ಹಿತ್ಲಾಗ ಹೋಗ್ನಿ, ಬರೀ ಕೂಕ್ ಬಾ ಬಂದ್ರ ಲಿಂಬೆನ ಚೈಟಿ ಚಪಾತಿ ಬರೀ ಇಂತ ಹೋಗಿತಾರ. ನಾ ಯಾರಿಗಾರ ಅನ್ಯಾಯ ಮಾಡ್ತಾನೋ, ಯಾರ ಜೊತೆ ಯಾರು ಒಂದ್ ದಿನ ತುಟಿ ಪಿಟ್ಟಕಂತ ಮಾತಾಡ್ತಾನೋ, ಯಾರ ಹೊಸಬರಿ ಮಾಡ್ತಾನ, ಯಾರ ಫಲ್ ಮಾಡ್ತಾನ, ನಾನು ಯಾರ ಹೊಸಬ್ರಿಗೆ ಒಂದ್ ದಿನ ಹೊಸಬರಿ ಮಾಡಿ ಮಾಡಿ ಯಾರ ದಿನ ಒಂದ್ ದಿನ ಹೊಸಬರಿ ಮಾಡಿಲ್ಲಪ್ಪ ನಾ.
ಇಲ್ಲ ಹ್ಮ್.
ಅಂತದ್ರಾಗ ಎಷ್ಟ್ ಹೊಟ್ಟಿ ಕಿಚ್ಚ ಹೇಳ. ನಿನ್ ಹಿತ್ಲಾಗ ತೆಂಗಿನಕಾಯಿ ಒಡದ ಕುಕ್ಮ ಬಂಡ್ರ ಹಚ್ಚಿಟ್ಟು ಹೋಗ್ಯಾರ. ಏನ್ ಮಾಡ್ತೀಯಪ್ಪ, ನನಗ್ರ ಸಾಕ್ ಸಾಕಾಗ ಹೋಗೈತ್ ನೋಡ್. ಅದ್ರಾಗ ನನ್ ಗಂಡ ಚಂದದಾನ, ಗುಂಡ್ ಗುಂಡುಗದಾನ, ಅದ್ರ ದಶಿಂದಾಗ ಎಲ್ಲಾರ್ದು ಕಣ್ಣದ್ರ ಮ್ಯಾಲ.
ಅಲ್ಲ ಯವ್ವ, ಚಂದ ಇದ್ದಾರ ಪರಿಸ್ಥಿತಿ ಹಂಗಲ್ಲ ತಂಗಿ.
ಹ್ಮ್
ಯವ್ವ ಅವನ ಹೊರಗ್ ಬಿಡ್ಬ್ಯಾಡವ್ವ, ಒಳಗ ಇಡವನ. ಏನ ಒಳಗ ಇಟ್ಕೊಂಡ್ರ ಯಾಕಂದ್ರ ನಿನ್ನ ಗಂಡನ ಹೊರಗ್ ಬಿಟ್ಟೆ ಅಂತ ತಿಳ್ಕೊ. ಮೊದಲ ಈಗ ಚಲೋ ಇದ್ದಾರ ಗೊತ್ತೈತಿಲ್ಲ, ನೋಡಿದಿಲ್ಲ ನೀ?
ಕಾಲ್ಮಾನ್ ಸರಿ ಇಲ್ಲ. ಹ್ಮ್ ಹ್ಮ್
ನೀ ಮೊದ್ಲ ಬಂಗಾರ ಅಂತ ಮಗಳದಿ, ಅವ ಒಳ್ಳೆ ದುಂಡುಗ ಮಸ್ತ್ ಕೆಂಪಗ ಅದಾನಲ್ಲ, ಹಿಂಗಾಗಿ ಎಲ್ಲ ಲೆಕ್ಕ ತಪ್ಪೈತೆವ.
ಹ್ಮ್ ಹ್ಮ್
ಯವ್ವ ಅವನ ಒಳಗಿಟ್ಕೋ. ನನ್ನ ಮಗಳ ನಾನು ನೀರ್ ಹಸಾಕ ಹೊಂಟಿದಾನ ಕಬ್ಬಿನ ಹೊಲಕ್ಕ. ಏನ ಇದ ನೀನ್ ಅವನ ಇನ್ನಾರ ಅದನ್ನ ಮಾಡಿಕಿ ಮಂತ್ರ ಆದಲೇ ಇದಲೇ ಅನ್ನೋದು ಬಿಡದನ.
ಹ್ಮ್
ಆ ನಿನ್ನ ಗಂಡನ ಅಲ್ಲೋ ಯವ್ವ, ನಿನ್ನ ಗಂಡನ ಇನ್ನೊಬ್ಬರ ಮಾಡಿಸಿ ಹಂಗ ಓಡಿಸಿ ಹಿಂಗ ಓಡಿಸಿ ಮಾಡಾಕ ಅವ್ರಿಗೆ ತಲಿ ಕೆಟ್ಟತೈತಿ.
ನೀ ಹೊಲಕ್ ಹೊಂಟಿಲ್ಲಪ್ಪ, ಹೋಗ.
ನೀನ್ ಅವನೊಂದ ಹಂಗ ಮಾಡಿಸ್ತಾರ ಹಿಂಗ ಮಾಡಿಸ್ತಾರ, ಹೋಗಾರ್ನ ಬರೋರ್ನ ಕರಕಾರ ಇದನ್ನ ಹೇಳ್ತಿ.
ಯಪ್ಪ, ನೀ ಬಿಟ್ಟು ಉದ್ದಕ್ಕೆ ಐತಿ, ನನ್ಗೆ ಗೊತ್ತೈತಿ, ಹೋಗಿನ ಹೊಲಕ್ ಹೊಂಟಿದ್ದಿಲ್ಲ ಹೋಗ.
ಏ ಯವ್ವ ಹೋಗ, ಅಡಿಗೆ ಗಂಡಕದು ಅಡಿಗೆ ಮಾಡಿ ಹಾಕೋಗ ಬಿಡ ಅದನ್ನ. ಹೊಸ ಬರೀ ನಾನು ಹೊಲಕ್ಕೆ ಹೋಗ್ಬೇಕವ, ಹೋಗದ ಎದ್ದು ಹೋಗ ಶಾನೆ ಅದಿ.
ಅಯ್ಯೋ ಬುದ್ಧಿ ಹೇಳ್ಬಾ ಅಂತ ಕರ್ದಿದ್ನಿ ಆಂಬಲ್ ನಾನು. ಇನ್ನೋ ಪಾಪ ಯವ್ವ ಅಂತ ಮಾತಾಡ್ಸಿದ್ದಕ್ಕ ಕರ್ದು ಕಟ್ಟಿ ಮ್ಯಾಗ ಕುಂತಿರಿ, ಇಲ್ಲದ ಸಲದ ಹೇಳು ಅಕ್ಕ. ಹಾಕೋನ ಬರೋಬ್ಬರ ನಿನ್ನ ಒಳ ಹಾಕ್ಯಾಕ ಕಟ್ಯಾಕಿ.
ಕಾಕ ಬಾಯ್.
ಕಾಕ ಬಾ ಇಲ್ಲೇ.
ಯಾಕಪ್ಪ ಯಪ್ಪ, ಏನು ಗಂಡ ಹೆಂಡತಿ ಆರಾಮ್ ಕುಂತಿರಲ್ಲ ಗಾಳಿಗೆ?
ಯಪ್ಪ ಊಟ ಮಾಡ್ಕೊಂಡ್ ಬಂದ್ವ್ಯಾ ಈಗ ಸರಿ ಕಾಕಾಗ್ ಜಾಗ ಬಿಡಿತ ಕುದ್ರಾಕ.
ಊಟ ಮಾಡ್ಕೊಂಡ್ ಬಂದು ಗಾಳಿ ಹಣ ಕುಂತ್ನಿ, ಅಲ್ಲಿ ಹೋಗಿದ್ದಳಿ ಏನ್ ಹೇಳತ್ತಿಲ್ಲ ಈಕೆ?
ಏನ್ ಹೇಳ್ತಿದ್ ಕಾಕ?
ಬರಾತೀನಿಪ್ಪ ಸತ್ತ ಕುಂತೇನೋ ವಾ ಯವ್ವ ಅಂತ ಕೇಳಿ ಕೇಳ್ಗುಡ್ದ ಚಾಲ ಮಾಡ್ಲಿ.
ಹಾ. ಹಾ.
ಹಿತ್ತಲಾಗ ತೆಂಗಿನಕಾಯಿ ಹೊಡ್ದಾರು, ಅಲ್ಲಿ ಲಿಂಬೆ ಹಣ್ಣು ಇಟ್ಟಿದಾರು. ಏನ್ ಮರ ಹೋಗುತ್ತಾ ಬರ್ತಾ ಒಮ್ಮೆ ಇದನ್ನ ಕೇಳೋದಲ್ಲ ಹಾಕಿದ. ಏನ್ ಮಾಡಿಕೆ ಮಾಡಿಕೆ ಅಂದ.
有人。
ಕಾಕ ಏನ್ ಕೇಳ್ತಿಪ್ಪ, ಬೆಳಗ್ಗೆ ಬಂದು ಕೂತಿದ್ಲಕ್ಕಿ ಕೇಳ್ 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 ರಗಡಾತ, ಯಾರೋ ಟಂಗಿನ್ಕಾಯಿ ಹೊಡ್ದಾರಂತ, ಕುಕ್ಮ ಭಂಡಾರ ಹಚ್ಚಾರಂತ ರಗಡ್ ಮಾಡಿದ್ವಪ್ಪ ಆಕಿ.
ಏ ಯವ್ವ, ಹಾಕಿದೆ ಅದ ಹಾಡ ಬಿಡವ್ವ. ತಂಗೆ, ನಾನು ನೀರ್ ಬಿಟ್ಟಿದ್ದೇನೆ ಕಬ್ಬಿಗೆ, ಅದಕ್ಕಾಗಿ ಅಲ್ಲಿ ಆಳುಗಳಟ್ಟದಾರವ, ಹೋಗಿ ಅಟ್ ನೋಡ್ಕೊಂಡ್ ಬರ್ತೇನೆವ್ವ.
ಹೋಗ್ ಕಾಕ, ಹೋಗ್ ಕಾಕ, ಹೋಗ್ ಹೋಗ್ ಹೋಗ್.
ಏನ್ ನೀವು ಇದ್ರಿಗೆ ಮನಿ ಅಂತ ಹೇಳಿ ಹಾಕಿದೆ ಕಿರಿಕಿರಿ ಬಿಡೋಪ್ಪ.
ಏಪ್ಪ
ಭಾಳ ಕಿರಿ ಐತಿ.
ಹಾ ಹಾ,
ನೀವು ನೀರ್ ಹಾಸ್ ಬಾ, ಒಂದು ಪ್ಲಾನ್ ಮಾಡು. ನೀ ಹೋಗಿ ಬಾ, ಹೇಳ್ತಾ ನೀರ್ ಹಾಸ್ ಬರು.
ಹಾ
ಹಿಂಗಂತೀಯಪ್ಪ, ನಾ ಹೋಗಿ ಬರ್ತೇನೆ ತಗೋಯಪ್ಪ ಹಂಗತ್ರ.
ನೀ ಹೋಗಿ ಬಾ, ನೀ ಪ್ಲಾನ್ ಮಾಡು.
ಹಾ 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 ಹಾ.
ಹೋಗ್ ಬಾ ಕಾಕ, ಹೋಗ್ ಬಾ. ಏನ್ ಬಿಡ, ತಲಿ ಬ್ಯಾಸ್ರ ಹಿಡಿಸಾಳಕಿ ಏನ್ ಐತಿಲ್ಲ ಅತ್ತಾಗ.
ಪಾಪ ಅದ ಏನ್ ದಿನ ಸಾಯ್ತೈತ್ ಕಾಕ, ಅದನ್ನು ಬಿಟ್ಟಿಲ್ಲ.
ಅವ್ನು ಹಿಡ್ಕೊಂಡ್ ಕೂತಾಳಕಿ, ಅವನು ಬಿಡಾಕತ್ತಿಲ್ಲ. ಏನ್ ಮಾಡ್ತಿ ಹೇಳಂಗಂದ್ರ ನೋಡು.
ಬಾ, ಎದ್ದೊಳಗ ಹೋಗುನ್.
ಕಾಳ್ ಚಲೋ ಐತೆಪ್ಪ, ಇಲ್ಲೇ ಕುಂದಿರ್ತಿದ್ವಿ ಅಲ್ಲ.
ಟಿವಿ ನೋಡ್ಬರು.
ಕಾಕ ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ.
ಯಾಕವ್ವ
ಬಾರೋ ಕುದುರ್ ಕುದುರ್
ಈ ಆ ಮೂಢ ನಂಬಿಕೆ ಹೋಗ್ಬೇಕಂದ್ರೀಗ ಒಂದು ಪ್ಲಾನ್ ಮಾಡೋಣ.
ಏನಂದ್ಯಪ್ಪ?
ಲಿಂಬೆಹಣ್ಣು ತಗೋಣ.
ಹಾ.
ಯಾವ ನಮ್ಮನಿ ಕದ ಬಡ್ದ ಅದು? ನನಗ್ ಗೊತ್ತಿತ್ತ, ನನಗ್ ಗೊತ್ತಿತ್ತ, ನನಗ್ ಗೊತ್ತಿತ್ತ. ಏನ ಏ ಕೇಸ ನಿನಗ?
ಹಾ, ಏನಾತೆ ಏನಾತ ಯಾವಾಗಲೂ ಒದರಾಡ್ತಿರ್ತಿಯಲ್ಲ.
ನನಗ್ ಗೊತ್ತಿತ್ತ, ನನಗ್ ಗೊತ್ತಿತ್ತ, ನನಗ್ ಗೊತ್ತಿತ್ತ, ನನಗ್ ಗೊತ್ತಿತ್ತ. ಓಣ್ಯಾನ ಮಂದಿ ನನಗ್ ನೋಡಿ ಹೊಟ್ಟೆ ಕಿಚ್ಚಂತ ಗೊತ್ತಿತ್ತ. ನೀ ಚಂದ ಇದ್ದಿದ್ದ ಕರ್ದ ಹೊಟ್ಟೆ ಕಿಚ್ಚ ಅನ್ನೋದು ಗೊತ್ತಿತ್ತ ನನಗ. ನೋಡಿಲ್ಲ ನೋಡಿಲ್ಲ, ನನ್ ಬಗಲಾಗ ಏನ್ ಮಾಡಿದಾರ ನನಗ್ ಗೊತ್ತಿತ್ತ, ಗೊತ್ತಿತ್ತ.
ಈಗ ಏನಾತ?
ಮಾರ್ಕಿ ಮಂತ್ರ ಚಿಡಿ ಚಪಾತಿ ಎಲ್ಲ ಬರೀ ನನಗ. ನೀನ ಸುಳ್ಳು ಹೇಳ್ತಾ ಸುಳ್ಳು ಹೇಳ್ತಾ ಅಂತಿದ್ರ. ಈಗ ನೋಡಿಗ, ಈಗ ನೋಡಿ, ಕಣ್ಣಿಲ್ಲ ನೋಡಿಗ, ನನಗ್ ಗೊತ್ತಿತ್ತ.
ಇದು
ಏ ಮುಟ್ಟಬೇಡ, ಮುಟ್ಟಬೇಡ, ಮುಟ್ಟಬೇಡ. ಮುಟ್ಟಿದಂತಂದ್ರ ನಿನಗ ಹೊತ್ಕೊಂಡ್ಬಿಡತ್ತದ.
ಇದೇ ಬ್ಯಾಸ್ಗ್ಯಾಗ ಲಿಂಬೆ ಅಂತ ಸಿಕ್ಕಿದ್ದ.
ಏ ಮುಟ್ಟಬೇಡ ನಿನ್ನ ಮಾರ್ಕಿ ಮಾಡ್ಸಿಟ್ಟಾರ ಅವ್ರ ಗಸಲ್ಲ. ಮುಟ್ಟಿದಂತಂದ್ರ ಎಲ್ಲ ನಿನ್ಗೆ ಅಂಟ್ಕೊಂಡ್ಬಿಡ್ತೈತಿ. ಬೇಡ ಬೇಡ.
ಇಲ್ಲಿ ಬಾ, ಇಲ್ಲಿ ಕುಂದ್ರ
ಮೊದ್ಲ ನಿನ್ ಮ್ಯಾಲ ಕಣ್ ಬಾಳ್ ಮಂದಿದ. ಆಕಿ ಗಂಡ ಬಾಳ್ ಚಂದನ ದುಂಡು ಅದಾನ ಅಂತ ಹೇಳಿ ಬ್ಯಾಡ ಪಾನಿ ಹಿಡಿಬೇಡ, ಸುಮ್ನಿರ. ಆದ್ರೆ ಓಣ್ಯಾನ ಮಂದಿಗೆ ಏನ್ ಮಾಡ್ತಿ ನೋಡ.
ನೀ ಇಲ್ಲಿ ಬಾ ಇಲ್ಲಿ. ಏ ಮರ ಇಲ್ಲಿ ಇಲ್ಲಿ
ಹೇಳಿದ್ರ ಕೇಳ್ತೀಯ ಸ್ವಲ್ಪ, ಹಿಡಿಬೇಡ, ಸುಮ್ನಿರ ಮಾರಾಯ. ಅಯ್ಯೋ ನನ್ ಮಗಳ ಹತ್ರ ನಾ ಏನ್ ಮಾಡ್ಲಿ? ನಾ ಯಾರಿಗೆ
ನೀ ಒಳಗಾರ ಹೋಗಿ ಹೇಳ್ತೇನೆ,
ಆತ ನಿನ್ ಮಾಡಿ ಕಾತತೇನ ಹಿಡ್ದಿ ಮುಗೀತು ಮುಗೀತು.
ಸುಮ್ಮಿರ್ನಿ. ಈಗ ಹಿಂಗದ ಅಂತ ಗೊತ್ತಿದ್ದು.
ಸುದ್ದಾತ ಸುದ್ದಾತ. ನನ್ನ ಗಂಡ ಮಾರ್ಕಿ ಮಾಡ್ಸಿಟ್ಟಿದ್ದು ನುಂಗಿದ ಎಲ್ಲ ಹೋತ್ ನನ್ನ ಗಂಡ ಇಲ್ಲ ಮಾಯಕ್ಕಿನಿ.
ಏ ಏನಾಗೋದಿಲ್ಲ ಕುಂದ್ರನಿ.
ನನಗ್ ಗೊತ್ತಾಗೈತೆ, ನಿನ್ನ ಮುದ್ದ ಮಾಡ್ಕಿ ಮಾಡ್ಸಿಟ್ಟು ಹೋಗ್ಯಾರ. ನೀ ಹಿಂಗಿದ್ದಾವ ಹಿಂಗ್ ಮಾಡ್ಲಂತ.
ಅಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲ.
ಇಲ್ಲಿ ನೋಡಿ, ಇಲ್ಲಿ ಏನಾರ ಆತ? ಏನಾರ ಆತ?
ಈಗ ಆಗುದಿಲ್ಲ, ನಾ ಹೇಳುದ್ ಕೇಳು. ಒಂದ್ 2 ದಿನ ಹೋದ್ಮೇಲೆ ಐತ್ಲಾ, ನೀ ಹಿಂಗಿದ್ದಾವ ಹಿಂಗಕ್ಕಿ. ನನ್ಗ್ ಗೊತ್ತಿತ್ತ ನಿನ್ ಮ್ಯಾಲ ಬಾಳ ಕಣ್ಣೈತ್ ಮಂದಿದ.
ಏ ಏ ಏ, ಕುಂದ್ರ ಕುಂದ್ರ.
ಮುದ್ದ ಮನ ಮಾಡಿಟ್ಟು ಹೋಗ್ಯಾಳ ನಿಂಗ.
ಛೀ, ಏನ್ ಆಗುದಿಲ್ಲ. ನೀ ಇಷ್ಟಾಕ ಇವನ್ ನಂಬ್ತಿ?
ನನ್ಗ್ ಗೊತ್ತೈತಿ ಅವ್ರ ಮಾಡಿದಾರ ಅದನ್ನ, ಅವ್ರ ಇರುದೆಲ್ಲ ಹಕೀಕತ್ತ. ಅಕ್ಕಿಗೆ ನನ್ನ ಗಂಡನ ಮೇಲೆ ಕಣ್ಣು ನನಗ್ ಗೊತ್ತೈತಿ. ಗಂಡ ನಾಯಿ ಹೊಡಿ ಕೋಲ್ ಇದ್ದಂಗ ಅದಾನ, ತೆಗಣ್ ಇರ್ತಾವಲ್ಲ, ತೆಗಣ್ ತೆಗಣ್ ಇದ್ದಂಗ ಅದಾನವ.
ಯಾರಕ್ಕೆ? ಏ, ಅವ್ರು ಮಾಡಿಲ್ಲ ಅದನ್ನ.
ಅವ್ರದ ತಪತಿ ಅದ, ಗಂಡ ಐತಿ ಅವ್ರ ಮಾಡ್ಯಾರ ಅದನ್ನ. ನನ್ಗ್ ಗೊತ್ತೈತಿ ಅವ್ರದ ಅದ.
ಬಾಳ ಒದರಾಡ್ತಿ ನೀ. ಒಳಗಾರ ಹೋಗ್ಬಾ,
ಕೇಸತ್ ಯಾವ ಮೇಲೆ ಒಳಗ ಕುಂತಾರ, ಹೊರಗ್ ಬಂದ್ ನೋಡ್ಬಾರ ನೋಡ್ಲಾ.
ಒಳಗ ಹೋಗ್ಬಾ ಮಾರಾಯ್ತೀನಿ.
ಏನ್ ಹೋಗಾರ? ನಾ ರಂಗೋಲಿ ಒಂದಿನ ನನ್ ಬಾಗಲ್ ಹಾಕಿರ್ಕಲ್ಲ, ರಂಗೋಲಿ ಹಾಕಿ ಸ್ವಲ್ಪ ನಿಟ್ಟು ಹೋಗಾರ. ಎಷ್ಟ್ ಹೊಟ್ಟೆ ಕಿತ್ತಿರ್ಬೇಕ.
ಚಲೋ ಆತಲ್ಲ, ನೀ ಹಾಕು ಬದ್ಲಿ ಅವ್ರ ಹಾಕ್ಯಾರ.
ಏ, ಅದ್ ಮಾಡ್ಕಿ ಮಾಡ್ಸಿದೈತೆ.
ಓ, ಮಾಡ್ಕಿ ಮಾಡ್ಸಿದಾಗ ನಂಗೆ ಏನಾರ ಆಗ್ಬೇಕಿತ್ತು, ಹೌದಲ್ಲ?
ಇದು ಬಾಯಿಗೆ ಹೋಗತ್ತೆ, ಹೋಗತ್ತೆ.
ತೋ ತೋ ತೋ, ಏನ್ ಒದರಾಡ್ತಾಳ ಮರ ಆಕಿ. ನೀ ಒಳಗಾರ ಹೋಗ್ಬಾ, ನಾನು ನೋಡ್ಕೋತೇನ್ ಬಾ ಅದನ್ನ. ಹಾ, ಸುಮ್ಲ ವರ್ಷ ಒಳಗ ಹೋಗ್ಬಾ ಇನ್ನ.
ಹೋಗ ಸುಮ್ಮ ಬಂದ್ ತಲೆ ಕೆಡಿಸ್ಬೇಡ.
ಒಳಗ ಹೋಗ್ಬಾ. ಇಲ್ಲಿದ್ರೆ ಏನಾರ ಆಕತ್ ನೋಡಿ ನಿನಗ. ಇಲ್ಲಿದ್ರೆ ಏನಾರ ಆಕತ್ ಮತ್ ನಿನಗ. ನಾವು ನೀ ಹಿಂಗದಾಳ ಅಂತ ಗೊತ್ತಿದ್ದು ದಿನಾ ಲಿಂಬೆ ಹಣ್ಣು, ತೆಂಗಿನಕಾಯಿ, ಕುಂಕುಮ, ಭಂಡಾರ ಯಾರು ಇಡ್ತಾರೆ ಇವನ್ನ? ನನಗೂ ಇದಾಗೈತಿ. ಇವು ಏನಾಗುದಿಲ್ಲ ಅಂತ ನನಗೆ ಗೊತ್ತೈತಿ. ಈ ಹಾಪ್ ಹೆಣ್ಣಿಗೆ ಗೊತ್ತಾಗ್ಬೇಕಲ್ಲ. ಈಕಿ ಗೊತ್ತು ಮಾಡ್ಬೇಕಂತಂದ್ರೆ ಏನ್ ಮಾಡ್ಬೇಕು ನಾನು? ಯಾರು ಇಡ್ತಾರೆ ಇಂತಾವು? ಇಲ್ಲಿ ಕಿರಣ ಅವ್ನ ಹೆಂಡತಿ ಅವ್ರ ಹಿರಿಯರ್ ಅದಾರ. ಇವ್ರನ್ನ ಕೇಳಿರ ಏನಾರ ಬಗೆಹರಿತೈತಿ ನೋಡಂತಡಿ. ಇವ್ರ ಮೇಲೆ ಸಂಶಯ ಭಾಳ ಪಡ್ತಾಳ ನಾನು ಹೆಂಡತಿ. ಇವ್ರನ್ನ ಏನಾರ ಕೇಳಿದ್ರೆ ಇದಕ್ಕೊಂದು ದಾರಿ ಸಿಗ್ತೈತಿ. ಒಂದು ಮಾತು ಕೇಳಿ ಬರುಂತಡಿ ಇವ್ರನ್ನು. ಸುಮ್ಮನೆ ಸಂಶಯದ ಮಾತು ಯಾಕೆ, ಹೌದಿಲ್ಲ? ಈಕಿ ಒದರಾಡ್ಕೊಂತ ನಿಂದಿರ್ತಾಳ, ಕೇಳೇ ಬಿಡು. ಕಿರಣ, ಕಿರಣ,
ಅಣ್ಣ.
ಅಣ್ಣ.
ಈ ಕಿರಣ ಇಲ್ಲೇ ಯಾಕೆ ನಿಂತಿರುವ?
ಏನಿಲ್ಲಪ್ಪ, ನೀನ್ ಹೇಳ್ತಿ ಹೊಯ್ಕೋತಿದ್ಲಲ್ಲ.
ಇಲ್ಲೇ ಬರ್ರಿ, ಇಲ್ಲಿ ಒಂದ್ ಕೆಲಸ ಐತಿ.
ನಾನು
ಅಲ್ಲೇ ನಮ್ಮ ಮನಿ ಮುಂದೆ ರಂಗೋಲಿ.
ಏ, ನೀ ಏನ್ ನನಗ ಬರ್ತಿಲ್ಲ, ನಾವ್ ಹಾಕಿಲ್ಪ.
ಓ, ನೀ ಹಾಕಿ ಅಂತಲ್ಲೋ, ನಿಮಗೇನಾರ
ಮುಚ್ಕೊಂಡ್ ಕುಂದ್ರ ಹೊಕ್ಕಿ ಅಂತ ಕೇಳ್ರ ನಿನಗ.
ಅಂದ್ರ ನಿಮ್ದೇನಾರ ಕೈವಾಡ ಐತ್ನ?
ಏ ಇಲ್ಪ, ಇಲ್ಲ ಇಲ್ಲ ಇಲ್ಲ, ನಮ್ದೇನ್ ಕೈವಾಡಿಲ್ಲ.
ಕಾಕ, ನಿಮ್ದೇನಾರ ಕೈವಾಡ ಇದ್ರಾಗ?
ಏ ಅಳ್ಯಾ, ಏನಾಗೈತ್ರ ನಮ್ಗೆ? ಏನ್ ಸುದ್ದಿ ಎಲ್ಲಿದ? ನೀ ಹೇಳುದು ಗೊತ್ತ ನಮಗ ಈಗ.
ಆ ಪಾಪ ಕಾಕ ಸಂಭಾಯ್ತದ, ಅವಂಗೇನ್ ಇರ್ತೈತಿ.
ಅದಿರ್ಲಿ, ಈಗ ಅಲ್ಲಿ ರಂಗೋಲಿ, ಆಮೇಲೆ ಲಿಂಬೆ ಹಣ್ಣ್ ಇಟ್ಟಾರ. ಮೊದಲ ನಾನು ಹೆಂಡತಿ ಅನುಮಾನದ ಮನುಷ್ಯ. ನನ್ನ ಗಂಡ ಹಂಗದಾನ, ಅವಾಗ ಇದನ್ ಮಾಡ್ಸ್ಯಾರ, ಹಿಂದ್ ತೆಂಗಿನಕಾಯಿ ಹೊಡದ್ರ ಕುಂಕುಮ ಭಂಡಾರ ಅದ ಇದ ಬಾಳೆಹಣ್ಣ ಉತ್ತತ್ತಿ ರಗಡ್ ಅವನ ನಂಬ್ತಾಳ. ನಾ ಮೊದ್ಲಿಂದ ಹೇಳ್ಕೊಂತಕೀನಿ ಅದೇನಿ, ಇಂತಾವ್ ನಂಬಾಕ್ ಹೋಗ್ಬೇಡ, ಇದೇನು ಅಲ್ಲ, ಸುಮ್ ಸುಮ್ನ ಅವ್ರವ್ರ ನಂಬಿಕೆ ಮಾಡ್ಸಿರ್ತಾರ ಅಂತ ಹೇಳ್ತೇನೆ.
ಅಯ್ಯೋ ವಿಧಿಯೇ, ದೇವ್ರೇ, ನೀನ ಕರ್ಕೋತೀಯ, ನಾವೇ ಬರೋಣ, ಹೇಳ್ಬಿಡ್ ಪಟ್ನೆ.
ಅಲ್ಲ ಅಲ್ಲ, ನಿಮಗ್ ತಿಳಿತೈತಿ, ಅಕ್ಕಿಗೆ ತಿಳಿವಲ್ದಿದ.
ಅದ ಅನ್ನತನ್ಪ ನಾನ.
ಇದನ್ನ ನೋಡಿರಿ ನೀವ್ ಯಾರ ಮಾಡೋದ?
ನಾವ್ ನೋಡಿಲ್ಲ. ನಿಂಗ್ ವಯಸ್ಸಾಗೈತಿ, ನೀ ಹೋಗ್ಬಿಡ, ನಾ ಆಮ್ಯಾಗ ಬರ್ತೇವ್.
ಬ್ಯಾಡಪ್ಪ, ಹಳ್ಯಾಗ ಅವಂಗ ಇದ್ದ ವಿಷಯ ಹೇಳ್ಬಿಡ್ನ, ಯಾಕಂದ್ರ ಪಾಪ ಅವ ಬೇಜಾರ್ ಮಾಡ್ಕೊತಾನ.
ಏನಿಲ್ ಬಿಡಪ್ಪ, ಏನಿಲ್ ಬಿಡ. ನಿನ್ ಹೆಂಡತಿ ದಿನ ಹಿತ್ತಲ್ದಾಗ ತೆಂಗಿನಕಾಯಿ ಹೊಡ್ದಾರು, ಮನಿ ಬಾಗಲ್ದಾಗ ಲಿಂಬೆ ಅನ್ಕೊಯ್ದಾರು, ಕುಕ್ಮ ಹಾಕ್ಯಾರು, ಭಂಡಾರ ಸುರ್ವ್ಯಾರ ಅಂತಾನ. ನಾವೇ ನೋಡ್ಬೇಕಂತಂದ್ ಮಾಡಿದ್ದದನ್ನ.
ಇದನ್ ನೀವು ಮಾಡಿದ್ದ?
ಹಾ.
ಬೇಕಂತ ನಾವ ಮಾಡಿದ್ದದ.
ಏ ಏನದಿರೋ ಮನುಷ್ಯರ, ಮೊದಲ ಟುಕ್ಕದಾಳ.
ಅಯ್ಯಪ್ಪ, ಆಕಿ ಟುಕ್ ಇಲ್ಲ ಮಾರಾಯ, ಟುಕ್ ಅಂದ್ರ ಒಳಗ್ ಹಾಕಿ ನುಂಗಿ ಬಿಡ್ತಾಳ ಆಕಿ.
ಹಳೆಯ ಇಲ್ಲಿ ಕೇಳಿ, ಇಲ್ಲಿ ಹೇಳ್ತಾನ, ಬರೀ ಆಕಿ ಮೂಡ್ ನಂಬಿಕೆನ ನಂಬಿದಾಳ.
ಹಾ,
ಅದ ಇವತ್ತ ಮಾಡಿ
ಅದನ್ನ ಹೋಗಿಸ್ಬೇಕಂತ ನಾವ್ ಮಾಡ್ಯಾವ ಹಂಗ.
ಹೇಳಕ್ಕಿ ಹೋಗಿ.
ನೀವು ಆಕಿ ಒಳ್ಳೇದಕ್ಕ ಮಾಡಿರಿ.
ಹಾ,
ಓ, ಮತ್ ನೀವು ಇದನ್ನ ನನ್ ಮುಂದೆ ಹೇಳಾಕ ಏನಾಗೈತಿ?
ಅಲ್ಲ
ನೀವ್ ಒಳಗ್ ಹೆಂಡತಿ ಅಂತ ಕುಂತಿಪ್ಪ, ಹೇಳಕ್ ಆಗ್ಲಿಲ್ಲ ನಾವ್.
ಅಲ್ಲಿ ನಾವು ಹಂಗ ಹೇಳಿದ್ರ ನಿಂಗೂ ರಿಯಾಕ್ಷನ್ ಬರ್ಬೇಕ.
ಆಕಿ ನನ್ನ ಮ್ಯಾಲ ಜೀವದಾಳ. ಹಾ,
ಮತ್ ನಾವೇನಿಲ್ಲ, ನಾವು ಜೀವ ಅದೇ ನಮ್ ಗಂಡನ್ ಮ್ಯಾಗ.
ಆತ ನಡಿ, ಹೇಳು, ನಾವು ಮಾಡ್ಯಾವ ಅಂತ ಹೇಳು ನಡಿ.
ಇವನ್ ಮ್ಯಾಲ ಜೀವ ಇದ್ರೆ ಇವ ಯಾಕೆ ಹಿಂಗಿರ್ತಿದ್ದ? ಅದಿರ್ಲಿ, ಈಗ ಆಕಿಗೆ ಬಂದ್ ಸಮಾಧಾನ ಹೇಳಿ, ನಾವ ಮಾಡಿದ್ವಾ ನಿನ್ ನಂಬಿಕೆಗೆ ಇದನ್ ಮಾಡಾಕಂತ ಹೇಳಿ.
ಹಾ ಕರಿ, ಇಲ್ಲೇ ಕರಿ ಆಕಿನ.
ಏ ಅಲ್ಲೇ ಹೋಗುಂಬ, ನಾವ್
ಏ ಇಲ್ಲೇ
ಅಲ್ಲೇ ಹೋಗೋಣ,
ಹೋಗುಂಬ,
ಕರಿ ಓ ಮಾರಾಯ,
ಅಲ್ಲೇ ಹೋಗೋಣ, ಇಲ್ಲೇ ಕರೀನ?
ಅಲ್ಲೇ ಹೋಗುಂಬ.
ಇಲ್ಲೇ ಕರಿ, ಇಲ್ಲೇ ಕರಿ.
ಏ ಬೇಡ, ಅಲ್ಲೇ ಹೋಗುಂಬ.
ಹಾ ತಡಿ,
ಬೇಡ, ಇಲ್ಲೇ ಕರಿಯ.
ಹ್ಞೂ ಆಯ್ತಪ್ಪ, ನೀನ್ ಹೆಂಡತಿನ ಇಲ್ಲೇ ಕರಿ.
ಇಲ್ಲೇ ಕರಿತೀನಿ ತಡಿ. ನೀವೆಲ್ಲಾರು ಅವ್ರ ಸಮಾಧಾನ ಮಾಡ್ಬೇಕು ಆಕಿಗೆ.
ಹ್ಞೂಪ ಮಾಡ್ದತೋ ಕರಿ.
ಏ ಲಿಂಬೆ ಅಣ್ಣ, ಏ ಲಗ್ಮಿ, ಏ ಲಗ್ಮಿ, ಏ ಲಗ್ಮಿ ಬಾರ ಇಲ್ಲೇ.
ಬಂದು ನೋಡು.
ಫುಲ್ ಅವಾಜ್ಲೆ ಬರತ್ತಾಳ ನೋಡು. ಯಪ್ಪ, ನೀನ್ ಹೆಂಡ್ತಿ
ಅಯ್ಯವ್ವ ಅಯ್ಯವ್ವ, ನಾವಲ್ಲೇ ರೀ ಬಕೆಟ್ ತರೋಗ್ರಿ, ಬಕೆಟ್ ಬಕೆಟ್.
ನೋಡು ನೋಡು ನೋಡು, ನಾನು ಹೆಂಡ್ತಿ ಪಾಪ ಅಳ್ತೈತದ ನೀವು ಮಾಡಿದ ಕೆಲ್ಸಕ್ಕ.
ಸುಮ್ಳವರ್ಸ್.
ಇಲ್ಲ ಐತ್ ಗಪ್ಪ, ಅಟ್ಯಾಕ್ ತ್ರಾಸ್ ತಗೋತಿ?
ಐತೆ.
ಎಲ್ಲಾ ಎಪಿಸೋಡ್ದಾಗ ಎಪಿಸೋಡ್ ಎಪಿಸೋಡ್ ವರ್ಸ್ಬೇಡ. ನಾ ನಿಂಗೆ ಹೇಳಿದ್ನಿಲ್ಲ ಎಲ್ಲ ಹೊತ್ತ, ನಾ ಬಾಗಲಾಗ ಮಾತ್ ಲಿಂಬೆ ಇಟ್ಟಿದ್ರ ಬೇಕಾದ್ರೆ ನನ್ ಗಂಡನ್ ಕೇಳಿ, ನನ್ ಗಂಡನ ಮೇಲೆ ಆಣೆ, ಕಾಕಲ್ ಮೇಲೆ ಆಣೆ, ನಿನ್ನ ಆಣೆ,
ಹೇಳದ್ ಬ್ಯಾಡ ಗಂಡ ಐತಿ.
ಯವ್ವ ನನ್ನ ನೀಡು.
ಆಣೆ.
ಏ ಅಟ್ರು ಕೊಲ್ಬೇಡ, ಆಗಿದ್ದೇನ್ ಗೊತ್ತೈತ್ನ?
ಹಾ
ಹಾ, ಆ ಲಿಂಬಿಕಾಯಿ ಹಾಕಿ ಇಟ್ಟಿದಾರ,
ಏ ನೀ ಹೇಳವ.
ಏ
ನನಗ್ ಗೊತ್.
ಯಾಕ ಯಾಕ ಯಾರು ಇಟ್ಟಿಲ್ಲ, ನಾವ ಇಟ್ಟವು.
ಚುಪ್, ನಾವೇ ಇಟ್ಟಿದ್ದ.
ಅಯ್ಯ ನಿಮ್ ಚೆನ್ನ ಮಾಡ್ಲಿ, ನಾನ್ ಅಂತದ್ ಮಾಡಿದ್ದೀನಿ ನಿಮ್ಗ.
ಈ ಕಡೆ ಕೇಳ ಕೇಳ ಮೊದ್ಲ. ನೀ ಬರೇ ಹಿತ್ತಲ್ದಾಗ ಹೋಗದ್ದಾರು, ಮನಿ ಮುಂದ್ ಹೋಗದ್ದಾರು, ಅದ್ ಮಾಡ್ಯಾರು ಇದ್ ಮಾಡ್ಯಾರ ಅಂತ ಹೇಳ್ತಿದ್ಯಲ್ಲ, ಅದಕ್ಕ ನಾವ ಮೂರು ಮಂದಿ ಪ್ಲಾನ್ ಮಾಡಿ ಹಾಕಿದ್ದ ಅದನ್ನ.
ಏನ್
ಯಾರ್ ಏನ್ ಮಾಟ ಮಂತ್ರ ಏನು ಮಾಡ್ಸಿಲ್ಲ.
ಹೂನ ತಂಗಿ, ಹೌದಾ? ಯಾಕೆ ಹೇಳನ ನೀನು ತಲ್ಯಾಗ ಅದು ಇತ್ತಲ್ಲ ಯವ್ವ, ಅಲ್ಲಿ
ಇವ ಮೇನದ ನೋಡು.
ಹಾ,
ಹಿತ್ತಲಾಗ ಮಾಡಿಕೆ ಮಾಡ್ತಾರೋ ಮುಚ್ಚಿ ಕಡೆ ಮಾಡಿಕೆ ಮಾಡ್ತಾರೋ ಅಂತೀಯಲ್ಲ, ಅದಕ್ಕ ತಂಗಿ ಅದನ್ನ ಅಂತದದು ತಲ್ಯಾಗ ಇಟ್ಕೋಬೇಡ. ಯಾಕಂದ್ರ ಯಾರು ಯಾರಿಗೂ ಮಾಡ್ಸುದಿಲ್ಲವ್ವ.
ಹೇಳಕಾಕ ಏನಾಟ್ ಹೇಳಕ್ಕಿಗೆ.
ಹಾ, ಅದ್ನ ಹೇಳ್ತಾನ, ಬಂಗಾರ ಅಂತ ಗಡ್ಡದಾನು ಚಂದಾಗಿ ಸಂಸಾರ ಮಾಡ್ರೆ.
ಯಾಕಂದ್ರ ಕೇಳ, ನಿನ್ ಗಂಡ ನಿನಗ್ ಚಂದ, ನನ್ ಗಂಡ ನನಗ್ ಚಂದ. ನೀವ್ ಎಷ್ಟೋ ಇದ್ರು ನಿನ್ ಗಂಡನ ನಂಗ್ ಬಿಟ್ಕೊಡ್ತಿ, ಬಿಟ್ಕೊಡಂಗಿಲ್ಲಲ್ಲ. ಮತ್ತ ಹಂಗ ನಿನ್ ಗಂಡ ನಿನಗ್ ಚಂದ, ನನ್ ಗಂಡ ನನಗ್ ಚಂದ. ತಲಿ ಒಳಗಿನ್ ತಗದ್ ಬಿಡದನ್ನೆಲ್ಲ.
ಹಾ ಆಯ್ತು,
ಹಾ
ಬಾರ ಬಂಗಾರನಿ,
ಕೊಡ್ಬೇಕು
ನಂದ
ಅರ್ಥ ಆತಿಲ್ಲ?
ಅಲ್ರಿ, ಹಂಗಲ್ಲದ ಬುದ್ಧಿವಾದ ಹೇಳಿದ್ನಿಕಿಗೆ.
ಹಿಡ್ಕೋ ಕೈ.
ಬರೇ ಮಾತ್ ಎತ್ತಿರು.
ತಪ್ಪಾಗೈತ್ ತಗೋ, ಇನ್ ಮುಂದ್ ಹಂಗೆಲ್ಲ ಅನ್ನೋದಿಲ್ಲ.
ಇರ್ಲಿ ತಗೋ. ಆದ್ರ ಅದ್ ಮಾಟ ಮಾಡ್ಸಿ.
ಇನ್ನೂ ಚಂದದ ಹೇಳ, ಅಲ್ಲಿ ನಿನ್ನ ಹೆಂಡತಿ ಬಾಜುಕ್ ಹೋಗ.
ನೀ ಬಾ ಈ ಕಡೆ ಬಂದ್ ನಿಂದ್ರ, ಏನೋ ಬಿಲ್ಡಪ್ ಕೊಡಕಂತ ಹೇಳೇನಿ, ಬಡದ್ ಹೋಗದಾರಂಗ ಹೋಗಿ
ಏ ಕಾಕ, ಅಲ್ಲಿ ಒಳಗ ಹೋಗಿ ಚಿಗೋ ಕಾಯ್ತಿರ್ತಾಳ.
ಅಳ್ಯ, ನಿನ್ನ
ಹಾ
ನಿಂತಾನ ಅಲ್ಲಿ.
ಮನಿಗೆ ಹೋಗ್ಬಿಡ್ತಾನ ಚಿಗೋನಿತ್ತಿಲ್ಲ, ಹೋಗ್ಬಿಡ್ತಾನ ಹಿರಿಯತನ ಬಗ್ಗೆ ಇರ್ತಲ್ವ.
ಹಾ, ಮನಿ ದಾಟಿನ್ನ ನಮ್ದೆಲ್ಲ ಬಗೆ ಹರಿತ.
ಆರಾಮ್ ಗಂಡ ಹೆಂಡತಿ ಬಡದಾಡಬ್ಯಾಡ್ರಿ.
ಕಾಕ, ನಾವಿಬ್ರು ಒಂದದು ನಡ್ದ್ ಬಿಡಿ.
ಹಾ
ಹಾ
ಕಾಕ ಎಪಿಸೋಡ್ ಮುಗೀತ್ ತಗೋ ಕಾಕ, ಹೋಗ್ಬಿಡೇನ್ ಮನೆಗೆ.
ಹಾ, ನೀವು ಚಂದಾಗಿರ್ಪ ನೀವು.
ಏ ನಮ್ದೇನಿಲ್ಲ, ನೀವ್ ಹೋಗ್ಬಿಡ, ನೀರ್ ಹಾಸೋಗಲ್ಲಿ
ಹಾ, ನಡೀತಾನಪ್ಪ
ಕಾಕ,
ಕಾಯತ್ತಾರ
ನಿನ್ನ ಕರೆಂಟ್.
ದಾಟ್.
ಕಾಕ.
ಹೋಗ್.